ಅಗಸನಪುರ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಒತ್ತುವರಿಯಾಗಿದ್ದ ರಸ್ತೆಯನ್ನು ತೆರವುಗೊಳಿಸಿದ ತಾಲೂಕು ಆಡಳಿತ. ಹಲವು ವರ್ಷಗಳಿಂದ ಒತ್ತುವರಿಯಾಗಿದ್ದ ಮಳವಳ್ಳಿ ತಾಲ್ಲೂಕು ಅಗಸನಪುರ ರಸ್ತೆಯನ್ನು ತಾಲೂಕು ಆಡಳಿತ ತೆರವುಗೊಳಿಸಲಾಯಿತು. ತಹಶೀಲ್ದಾರ್ ಲೋಕೇಶ್ ಅವರ ನೇತೃತ್ವದಲ್ಲಿ ಸರ್ವೇಯರ್ ಬೀರೇಶ್ ಅವರು ಸರ್ವೆ ನಂಬರ್ 1ರಿಂದ 220ರವರೆಗೆ ಜಾಗವನ್ನು ಅಳತೆ ಮಾಡಿ ಗುರುತು ಮಾಡಿದ ಬಳಿಕ ಗ್ರಾಮ ಲೆಕ್ಕಿಗ ಶಿವಪ್ಪರವರು ಹಾಗೂ ಗ್ರಾಮಸ್ಥರು ಜೆಸಿಬಿ ಮೂಲಕ ಒತ್ತುವರಿಯನ್ನು ತೆರವುಗೊಳಿಸಲಾಯಿತು. ಈ ವೇಳೆ ಗ್ರಾಮ ಲೆಕ್ಕಿಗ ಶಿವಪ್ಪ ಮಾತನಾಡಿ, ಬೋವಿ ದೇವಸ್ಥಾನಕ್ಕೆ ರಸ್ತೆ ಬಿಡಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದರು. ತಾಲೂಕು ಸರ್ವೇಯರ್ ಮೂಲಕ ಅಳತೆ ಮಾಡಿದ್ದು ಇಂದು ತಹಶೀಲ್ದಾರ್ ಆದೇಶದ ಮೇರೆಗೆ ಇಂದು ತೆರವು ಕಾರ್ಯಾಚರಣೆ ನಡೆಸಲಾಗಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣ ಮಾತನಾಡಿ, ದೇವಸ್ಥಾನ ಹಾಗೂ ತಿರುಗಾಡಲು ರಸ್ತೆ ಬಿಡಿಸಲು ಮನವಿಗೆ ಸ್ಪಂದಿಸಿ ತಾಲೂಕು ಆಡಳಿತ ರಸ್ತೆ ಬಿಡಿಸಿದ ಎಲ್ಲಾ ಅಧಿಕಾರಿಗಳಿಗೆ ಅಭಿನಂದಿಸುತ್ತೇವೆ ಎಂದರು.
ನಮಸ್ಕಾರ. ಅಗಸನಪುರ ಗ್ರಾಮಸ್ಥರು ಈ ಹಿಂದೆ ಭೋವಿ ಜನಾಂಗದ ಒಂದು ದೇವಸ್ಥಾನ ಇದೆ, ಸರ್ವೆ ನಂಬರ್ 220ರಿಂದ ಆಚೆಗೆ. ಸರ್ವೆ ನಂಬರ್ 1ರಿಂದ ಮತ್ತು 220ರವರೆಗೂ ನಮ್ಮ ರಸ್ತೆ ಮಾಡಿಕೊಡಿ ಅಂತ ಗ್ರಾಮಸ್ಥರು ಅರ್ಜಿ ಕೊಟ್ಟಿದ್ದರು.
ಈ ಸಂದರ್ಭದಲ್ಲಿ ಸರ್ವೇಯರ್ ಬೀರೇಶ್, ರೆವೆನ್ಯೂ ಇನ್ಸ್ಪೆಕ್ಟರ್ ಶಿವಕುಮಾರ್, ಗ್ರಾಮ ಲೆಕ್ಕಿಗ ಶಿವಪ್ಪ, ಗ್ರಾಮದ ಮುಖಂಡ ಸೋಮಣ್ಣ ಭೋವಿ, ಸುಂದರ್ ಭೋವಿ, ಸಿದ್ದರಾಮು ಭೋವಿ, ಆನಂದ್ ಸೇರಿದಂತೆ ಹಲವರಿದ್ದರು.
ಅದ್ರ ಮೇರೆಗೆ ತಾಲೂಕು ಸರ್ವೇರು ನಾವು ಈ ಹಿಂದೆ ಬಂದು ಅಳತೆ ಮಾಡಿ ಇಲ್ಲಿ ನಕ್ಷೆ ಇರೋದನ್ನು ಗುರುತು ಮಾಡಿ ಮಾನ್ಯ ತಹಸೀಲ್ದಾರ್ಗೆ ನಾವು ವರದಿಯನ್ನು ಮಾಡಿದ್ವಿ. ಅದೇ ರೀತಿ ತಹಸೀಲ್ದಾರ್ ಅವರು ಇವತ್ತು ದಿನಾಂಕ 25/4/2025ರ ಅಗಸನಪುರ ಗ್ರಾಮಸ್ಥರು ಈ ಹಿಂದೆ ಭುವಿ ಜನಾಂಗದ ಒಂದು ದೇವಸ್ಥಾನ ಇದೆ, ಸರ್ವೆ ನಂಬರ್ 220ರಿಂದ ಆಚೆಗೆ, ಸರ್ವೆ ನಂಬರ್ 1ರಿಂದ ಮತ್ತು 220ರವರೆಗೂ ನಮ್ಗೆ ರಸ್ತೆ ಮಾಡಿಕೊಡಿ ಅಂತ ಗ್ರಾಮಸ್ಥರು ಅರ್ಜಿ ಕೊಟ್ಟಿದ್ದರು. ಅದ್ರ ಮೇರೆಗೆ ತಾಲೂಕು ಸರ್ವೇರು ನಾವು ಈ ಹಿಂದೆ ಬಂದು ಅಳತೆ ಮಾಡಿ ಇಲ್ಲಿ ನಕ್ಷೆ ಇರೋದನ್ನು ಗುರುತು ಮಾಡಿ ಮಾನ್ಯ ತಹಸೀಲ್ದಾರ್ಗೆ ನಾವು ವರದಿಯನ್ನು ಮಾಡಿದ್ವಿ. ಅದೇ ರೀತಿ ತಹಸೀಲ್ದಾರ್ ಅವರು ಇವತ್ತು ದಿನಾಂಕ 25/4/2025ರಂದು ತೆರವು ಮಾಡೋಕ್ಕೆ ಆದೇಶ ಮಾಡಿರೋದ್ರಿಂದ ಅವರ ಆದೇಶದ ಮೇರೆಗೆ ಇವತ್ತು ಬಂದು ಸರ್ವೆ ನಂಬರ್ 1ರಿಂದ 120ರವರೆಗೂ ರಸ್ತೆಯನ್ನು ಗುರುತು ಮಾಡಿ ಗ್ರಾಮಸ್ಥರ ಸಹಕಾರದೊಂದಿಗೆ ಇವತ್ತು ಅದನ್ನು ತೆರವು ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಆಗೋ ಥರ ಮಾಡಿಕೊಟ್ಟಿದ್ದೀವಿ.
ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರುಗಳೆಲ್ಲ ಇಲ್ಲೊಂದು ರಸ್ತೆ ಇತ್ತು, ರಸ್ತೆ ತೆರವು ಮಾಡಿಕೊಡಿ ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ದು. ಅದ್ರ ಮೇರೆಗೆ ಸರ್ವೆ ನಂಬರ್ 1ರಿಂದ ಸರ್ವೆ ನಂಬರ್ 220ರವರೆಗೆ ಏನು ಹಿಂದೆ ಇದ್ದಂಥ ರಸ್ತೆ ಈಗ ಒಂದು ಒತ್ತುವರಿ ಆಗಿತ್ತು, ಆ ರಸ್ತೆಯನ್ನು ತೆರವುಗೊಳಿಸಲು ತುಂಬ ಸಹಾಯ ಮಾಡಿದ್ದಾರೆ. ಅವರಿಗೆ ADLR ಇಲಾಖೆ, ADLR ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ ಮತ್ತು ಗ್ರಾಮಸ್ಥರು ಎಲ್ಲರಿಗೂ ನಾನು ತುಂಬ ಧನ್ಯವಾದ ಹೇಳ್ತೇನೆ. ಪೊಲೀಸ್ ಇಲಾಖೆಯವರಿಗೆ.
ಬಾಗುರು ನಿಧಾನಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.